Hi friends, welcome back to my YouTube channel. Beans ಪಲ್ಯನ ಡಿಫ್ರೆಂಟಾಗಿ ಯಾವ ಥರ ಮಾಡೋದು ಅಂತ ನಾನು ಈ ವಿಡಿಯೋನಾಗ ಹೇಳ್ಕೊಡ್ತೀನಿ. ಸೊ ಎಲ್ಲರೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಾಗ್ತಾವೆ ನೋಡ್ಕೊಂಡು ಬರೋಣ ಬರ್ರಿ. ಬೀನ್ಸ್ನ ನಾನಿಲ್ಲಿ ಕಟ್ ಮಾಡಿ ನೀರೊಳಗೆ ಹಾಕಿಟ್ಟೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಸಣ್ಣ ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ ಪೇಸ್ಟ್ನ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡೀನಿ. ಮತ್ತು ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು, ಜೀರಿಗೆ, ಸಾಸಿವೆ, ಇದು ಕಾರಳಿನ ಪೌಡ್ರು. ಇದನ್ನು ಆ್ಯಡ್ ಮಾಡಿದರೆ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತೆ ಪಲ್ಯಕ್ಕೆ. ಸೊ ಹೆಂಗೆ ಮಾಡೋದು ನೋಡ್ಕೊಂಡ್ಬಿಡೋಣ ಬರ್ರಿ. ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ ನಾನು ಕಡಾಯಿಗೆ. ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು ಹಾಕಾಕತ್ತೀನಿ. ಈಗ ಈರುಳ್ಳಿನ ಆ್ಯಡ್ ಮಾಡಾಕತ್ತೀನಿ. ಚೆಂದಾಗಿ ಮಿಕ್ಸ್ ಮಾಡಿರಿ. ಈಗ ಟೊಮೆಟೊನ ಆ್ಯಡ್ ಮಾಡ್ಕೊಳತ್ತೀನಿ. ಚಂದಂಗೆ ಕಲರ್ ಬರೋವರೆಗೂ ಫ್ರೈ ಮಾಡಿರಿ. ಮೆಣಸಿನ್ಕಾಯಿ ಪೇಸ್ಟ್ ಹಾಕೊಳತ್ತೀನಿ. ನೀವು ಬೇಕಿದ್ರೆ ಕಟ್ ಮಾಡಿನೂ ಹಾಕ್ಬೋದು. ನಾನು ಕಟ್ ಮಾಡಿ ಹಾಕಿದ್ರೆ ತೆಗೆದು ತಿಂತಾರಂಥೇಳಿ ಪೇಸ್ಟ್ ಥರ ಮಾಡೀನಿ. ಚಂದಂಗೆ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಕಲಸ್ರಿ. ಈಗ ಕಟ್ ಮಾಡಿ ಇಟ್ಕೊಂಡಿದ್ದ ಬೀನ್ಸ್ನ ನಾನು ಒಗ್ಗರಣೆಗೆ ಹಾಕಾತೀನಿ. ಚಂದಂಗೆ ಬಾಡಿಸ್ರಿ. ಇದಕ್ಕೆ ನಾನು ಗರಂ ಮಸಾಲಾನ ಆ್ಯಡ್ ಮಾಡಾಕತ್ತೀನಿ. ಸೊ ಚಂದಂಗೆ ಮಿಕ್ಸ್ ಮಾಡಿ ಅದು ಕುದಿಯೋವಷ್ಟು ಸ್ವಲ್ಪ ನೀರು ಹಾಕ್ರಿ. ಈ ಥರ ಒಂದು 15 ನಿಮಿಷ ಕುದಿ ಬಂದಮೇಲೆ ಅದಕ್ಕೆ ಮೇಲೆ ಕಾರೆಳ್ಳು ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿರಿ.
ಸೊ ಪಲ್ಯ ಅವಾಗ ಈ ಥರ ರೆಡಿ ಆಗ್ತೈತಿ. ಸೊ ಇದನ್ನು ನೀವು ಚಪಾತಿ ಜೊತೆ ತಿಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಸೊ ಒಂದ್ಸಲ ಟ್ರೈ ಮಾಡಿ ಹೆಂಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ನೋಡ್ರಿ, ಇದು ಪಲ್ಯದು ಫೈನಲ್ ಲುಕ್. ಮ್ಯಾಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡ್ರಿ. ನೋಡ್ರಿ ಯಾವ ಥರ ರೆಡಿ ಆಗೈತೆ ಅಂತೇಳಿ. ಸೊ ಪ್ಲೀಸ್ ಇದನ್ನು ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನಂಗೆ ಹೇಳ್ರಿ. ನೆಕ್ಸ್ಟ್ ವಿಡಿಯೋನಾಗ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.